ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಫೈಟ್ ಜೋರಾಗಿ ನಡೀತಾ ಇದೆ. ದೋಸ್ತಿಯಲ್ಲಿ ಮುಂದಿನ ಸಿಎಂ ಕುರ್ಚಿಗಾಗಿ ಪೈಪೋಟಿ ಆಗ್ತಾ ಇರೋದು. ದೋಸ್ತಿ ನಾಯಕರಲ್ಲಿ ಭಾರಿ ಲೆಕ್ಕಾಚಾರ ನಡೀತಾ ಇದೆ. ಈಗಾಗಲೇ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಫೈಟ್ ಕುರಿತಂತೆ ಸ್ವಲ್ಪ ದಿನಗಳ ಮಟ್ಟಿಗೆ ಬ್ರೇಕ್ ಬಿದ್ದಿತ್ತು. ಅದಾದ್ಮೇಲೆ ಮತ್ತೆ ಈಗ ಕುರ್ಚಿ ಕದನ ಶುರುವಾಗಿದೆ. ದೋಸ್ತಿ ನಾಯಕರಲ್ಲಿ ಭಾರಿ ಲೆಕ್ಕಾಚಾರಗಳಾಗ್ತಾ ಇದೆ. ಬಿಜೆಪಿ ಜೆಡಿಎಸ್ನಲ್ಲಿ ಮುಂದಿನ ಸಿಎಂ ಕೂಗು ಕೇಳಿ ಬರ್ತಾ ಇದೆ. ಡಿ ಎಚ್ ಡಿ ಕೆ ಮುಂದಿನ ಸಿಎಂ ಅಂತ ಜೆಡಿಎಸ್ ಬಿಂಬಿಸ್ತಾ ಇದೆ. ದೋಸ್ತಿ ನಡೆಗೆ ಬಿಜೆಪಿ ನಾಯಕರು ಅಸಮಾಧಾನ ವ್ಯಕ್ತಪಡಿಸ್ತಾ ಇರೋದು ಗಮನಿಸ್ತಾ ಹೋಗ್ಬೋದು. ಈಗ ದೋಸ್ತಿ ಪಡೆಯಲ್ಲಿ ಸಿಎಂ ಕುರ್ಚಿಯ ಕಿತ್ತಾಟ. ಜೆಡಿಎಸ್ನವರು ಹೇಳ್ತಾರೆ ನಮ್ಮಲ್ಲಿ HD Kumaraswamy ಅವರು ಅಂತ. ಮುಂದೆ ಸಿಎಂ ಅಭ್ಯರ್ಥಿ ಆಗೋಕೆ ಸರ್ಕಸ್ಗಳಾಗ್ತಾ ಇದೆ. ಯಾರು ಹಾಗಾದ್ರೆ ಆಗ್ತಾರೆ ಅನ್ನುವಂಥ ವಿಚಾರ ಅಲ್ಲಿ ಅವರವರೇ ಜಗಳ ಮಾಡ್ಕೊಳ್ತಾ ಇದ್ದಾರೆ. ವಿಜಯೇಂದ್ರ ವಿರುದ್ಧ ಬಿಜೆಪಿಯಲ್ಲಿ ಅಸಮಾಧಾನ ವ್ಯಕ್ತವಾಗಿದೆ. ಒಂದ್ ಕಡೆ ಬಿಜೆಪಿಯಲ್ಲಿ ಬಣ ಬಡಿದಾಟ ಅಲ್ಲೂ ಕೂಡ ಶುರುವಾಗ್ಬಿಟ್ಟಿದೆ. BY Vijayendra ಈಗ ರಾಜ್ಯಾಧ್ಯಕ್ಷರಾಗಿದ್ದಾರಲ್ವಾ, ಆ ಪಟ್ಟವನ್ನೇ ಬಿಟ್ಕೊಡ್ಬೇಕು ಅಂತ ಕೆಲವರು ಆಗ್ರಹ ಮಾಡ್ತಿದ್ದಾರೆ, ತೆರೆಮರೆಯ ಹಿಂದೆ ಕಸರತ್ತು ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಜೆಡಿಎಸ್ನವರು ಮುಂದಿನ ಸಿಎಂ ಅಂದ್ರೆ ದೋಸ್ತಿ ಪಕ್ಷಗಳ ನೇತೃತ್ವದಲ್ಲಿ ಮುಂದಾಳತ್ವದಲ್ಲಿ ಪಕ್ಷಾಧಿಕಾರಕ್ಕೆ ಬರುತ್ತೆ ಅಂತಂದಾಗ ಜೆಡಿಎಸ್ನಿಂದ HD Kumaraswamy ಅವರೇ ಅಧ್ಯಕ್ಷರಾಗಬೇಕು, ಅಂದ್ರೆ ಸಿಎಂ ಆಗಬೇಕು ಅನ್ನುವಂಥ ಮಾತಿಲ್ಲಿ ಕೇಳಿ ಬರ್ತಾ ಇದೆ. ಇನ್ನೊಂದ್ ಕಡೆ B Y V B Y Vijayendra ಅವರ ವಿರುದ್ಧ ಕೂಡ ಒಂದು ಒಂದಷ್ಟು ಜನ ಒಂದಷ್ಟು ಲೆಕ್ಕಾಚಾರಗಳನ್ನ ಹಾಕ್ತಾ ಇದ್ದಾರೆ. ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು ಅಂತ ಒಂದಷ್ಟು ಜನ ಹೇಳ್ತಿದ್ರೆ, ಇನ್ನು ಕೆಲವರು ಅವರು ಸಿಎಂ ಅಭ್ಯರ್ಥಿ ಆಗಬೇಕು, ಅವರೇ ಮುಂದಿನ ಸಿಎಂ ಆಗ್ತಾರೆ ಅಂತ ಹೇಳ್ಕೊಂಡು ಅವರಲ್ಲೂ ಕೂಡ ಒಂದಷ್ಟು ವಾಕ್ ಸಮರಗಳು ನಡೀತಾ ಇದೆ. ದೋಸ್ತಿ ನಾಯಕರಲ್ಲಿ ಮುಂದಿನ ಸಿಎಂ ಚರ್ಚೆ ಭಾರಿ ಜೋರಾಗಿ ನಡೀತಾ ಇದೆ. ಎಚ್ ಡಿ ಕೆ ಮುಂದಿನ ಸಿಎಂ ಅಭ್ಯರ್ಥಿ ಅಂತ ಚರ್ಚೆಗಳಾಗ್ತಿದೆ. ಜೆಡಿಎಸ್ನ ನಾಯಕರು ಕಾರ್ಯಕರ್ತರು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಜೆಡಿಎಸ್ ನಾಯಕರ ನಡೆಗೆ ಬಿಜೆಪಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇದೆ. ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಮುಂದುವರೆದ್ರೆ ಸಕ್ಸಸ್ ಆಗಬಹುದು. ದೋಸ್ತಿ ನಾಯಕರಲ್ಲಿ ಮುಂದಿನ ಸಿಎಂ ಚರ್ಚೆ ಬಗ್ಗೆ ಬಹಳಷ್ಟು ಗೊಂದಲ ಉಂಟಾಗಿರೋದು ಜೆಡಿಎಸ್ನವರು HD Kumaraswamy ಅವರೇ ಅಂತ ಹೇಳ್ತಾ ಇದ್ದಾರೆ. ಬಿವೈವಿ ಎಚ್ ಡಿ ಕೆ ಇಬ್ಬರ ವಿರುದ್ಧವೂ ಕೂಡ ಅಸಮಾಧಾನ ವ್ಯಕ್ತವಾಗಿದೆ. ಜೆಡಿಎಸ್ನ ನಾಯಕರು ಕಾರ್ಯಕರ್ತರು ಪ್ರಚಾರ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಬಿವೈವಿ ಅವರ ಕಾರ್ಯಕರ್ತರು ಕೂಡ ಒಂದ್ ರೀತಿಯ ಪ್ರಚಾರವನ್ನ ಅವ್ರುಗಳು ಮಾಡ್ತಾ ಇದ್ದಾರೆ. ಇವರಿಂದಾಗಿ ಇವರಿಬ್ಬರಿಂದಾಗಿ ಕೂಡ B J P as well as J D S ಇಲ್ಲಿರುವಂತಹ ಇನ್ನುಳಿದ ಕಾರ್ಯಕರ್ತರು ಅಸಮಾಧಾನಕ್ಕೆ ಒಳಗಾಗಿದ್ದಾರೆ.